ಬಿಜೆಪಿಯಲ್ಲಿ ಬಣ ರಾಜಕೀಯದ ಗದ್ದಲ ಜೋರಾಗಿರುವಾಗ congressನಲ್ಲಿನ ಸಮಾವೇಶದ ರಾಜಕೀಯ ಏನು? ಎರಡು ದಿನದ ಹಿಂದಿನವರೆಗೂ siddaramaiah ಶಕ್ತಿ ಪ್ರದರ್ಶನದ ಸಮಾವೇಶ ಎನ್ನಲಾಗಿದ್ದಂಥ Hassan ಸಮಾವೇಶ ಇದಕ್ಕಿದ್ದ ಹಾಗೆ congress ಸಮಾವೇಶ ಎನ್ನುವ ಬಣ್ಣ ಪಡೆದುಕೊಳ್ಳೋದಕ್ಕೆ ಕಾರಣಗಳೇನು? siddaramaiah ಅವರ ಅಭಿಮಾನಿಗಳು, ಅಹಿಂದ ವರ್ಗದವರು ನಡೆಸ್ತಾ ಇದ್ದಾರೆ ಎನ್ನಲಾಗಿದ್ದಂಥ ಸಮಾವೇಶವನ್ನ ದಿಢೀರಂತ ಡಿ ಕೆ ಶಿವಕುಮಾರ್ ಓವರ್ಟೇಕ್ ಮಾಡಿದ್ರ? ಸಮಾವೇಶದ ಬಗ್ಗೆ ಹೈಕಮಾಂಡ್ ಕೊಟ್ಟಿರುವಂತಹ ಸೂಚನೆ ಏನು? ಸಮಾವೇಶಕ್ಕಾಗಿ ಡಿ ಕೆ ಶಿವಕುಮಾರ್ ಪೂರ್ವ ಸಿದ್ಧತಾ ಸಭೆಯನ್ನ ನಡೆಸಿದಾಗ Hassan ಸಮಾವೇಶದ ಹೊಣೆ ಹೊತ್ತವರೆಲ್ಲರೂ ಮೈಸೂರಿನಲ್ಲಿ ಸಭೆ ನಡೆಸ್ತಾ ಇದ್ದಿದ್ದು ಏನನ್ನ ಸೂಚಿಸುತ್ತೆ? ಅಂತಿಮವಾಗಿ ಇದು ಕೃತಜ್ಞತಾ ಸಮಾವೇಶನೋ, ಶಕ್ತಿ ಪ್ರದರ್ಶನದ ಸಮಾವೇಶನೋ ಅಥವಾ ಸ್ವಾಭಿಮಾನಿ ಸಮಾವೇಶನೋ? congress ಹೈಕಮಾಂಡ್ಗೆ ಹೋಗಿತ್ತು ಎನ್ನಲಾದಂಥ ಈ ಅನಾಮಧೇಯ ಪತ್ರದ ಹಿಂದಿನ ಕೈ ಯಾರ್ದು? ಒಗ್ಗಟ್ಟಾಗಿ ಗೆದ್ದ ನಂತರ congressನಲ್ಲಿ ಈಗ ಸಮಾವೇಶದ ಹೆಸರಿನಲ್ಲಿ ನಿಜವಾಗಿಯೂ ಏನ್ ನಡೀತಾ ಇದೆ? ಸಿಎಂ siddaramaiah ಅವರ ಶಕ್ತಿ ಪ್ರದರ್ಶನದ ಸಮಾವೇಶ ಅಂತಾನೆ ಹೆಸರಾಗಿದ್ದಂತಹ ಸಮಾವೇಶ ಈಗ congress ಪಕ್ಷದ ಸಮಾವೇಶ ಆಗಿದ್ದು ಅದರ ಸುತ್ತ ನಡೆದಿರುವಂತಹ ರಾಜಕೀಯ, ಇವುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. Hassan ದಲ್ಲಿ ನಡೆಯಲಿರುವಂತಹ congress ಸಮಾವೇಶದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದ್ರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಡಿಸೆಂಬರ್ ಐದರ siddaramaiah ಅಭಿಮಾನಿಗಳ ಸಮಾವೇಶ ಈಗ congress ಸಮಾವೇಶವಾಗಿ ಬದಲಾಗ್ತಾ ಇದೆ. ಮೂಡಾ ಪ್ರಕರಣದ ಆರೋಪಕ್ಕೆ ವಿರೋಧಿಗಳಿಗೆ ತಿರುಗೇಟ್ ನೀಡೋದಿಕ್ಕೆ ಸಿಎಂ siddaramaiah Hassan ದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ರು. siddaramaiah ಆಪ್ತರು ಸಮಾವೇಶವನ್ನು ನಡೆಸೋದಿಕ್ಕೆ ನಿರ್ಧಾರ ಮಾಡಿದ್ರು. ರಾಜ್ಯದ ಜನತೆಗೆ ಕೃತಜ್ಞತೆಯನ್ನು ಸಲ್ಲಿಸೋದಿಕ್ಕೆ ಈ ಸಮಾವೇಶ ಅಂತ siddaramaiah ಅವರು ಹೇಳಿದ್ರು. ಆದ್ರೆ ಇದು ಅಂತಿಮವಾಗಿ congress ಸಮಾವೇಶವಾಗುವಂತಹ ಹಂತ ಮುಟ್ಟಿದೆ. siddaramaiah ಸಮಾವೇಶದ ವಿಚಾರವಾಗಿ ತಕರಾರೆತ್ತಿ congress ಹೈಕಮಾಂಡ್ಗೆ ಒಂದು ಪತ್ರ ಹೋಗಿದ್ರ ಪರಿಣಾಮವಾಗಿ ಶೋಷಿತ ವರ್ಗಗಳು ಹಾಗೆ congress ಜಂಟಿ ಆಶ್ರಯದಲ್ಲಿ ಸಮಾವೇಶ ನಡೆಯಲಿದೆಯಾ ಅನ್ನುವಂಥ ಪ್ರಶ್ನೆ ಈಗ ಎದುರಾಗಿದೆ. siddaramaiah ಅವರ ಶಕ್ತಿ ಪ್ರದರ್ಶನದ ಸಮಾವೇಶ ಅಂತಾನೆ ಪ್ರಚಾರವಾಗಿದ್ದಂತಹ Hassan ಸಮಾವೇಶ ಈಗ ಇದಕ್ಕಿದ್ದ ಹಾಗೆ congress ಸಮಾವೇಶವಾಗಿ ಬದಲಾಗಿದ್ದು ಹೇಗೆ ಮತ್ತೆ ಯಾಕೆ ಅನ್ನೋದ್ರ ಬಗ್ಗೆ ಅನುಮಾನ ಕೂಡ ಕಾಡುವಂತಾಗಿದೆ. ಶೋಷಿತ ವರ್ಗಗಳ ಒಕ್ಕೂಟ siddaramaiah ಪರವಾಗಿ Hassan ಸಮಾವೇಶಕ್ಕೆ ನಿರ್ಧಾರ ಮಾಡಿದ್ದು ಡಿ ಕೆ ಶಿವಕುಮಾರ್ ಬಣದ ಅಸಮಾಧಾನಕ್ಕೆ ಕಾರಣ ಆಗಿದೆ ಅಂತ ಹೇಳಲಾಗ್ತಿದೆ. ಪಕ್ಷದ ವೇದಿಕೆಯಲ್ಲೇ ಸಮಾವೇಶ ನಡಿಬೇಕು ಅಂತ ಹೈಕಮಾಂಡ್ಗೆ ಪತ್ರ ಹೋದ ಬಳಿಕ ಸಮಾವೇಶದ ಸ್ವರೂಪ ಬದಲಾಗ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಶೋಷಿತ ವರ್ಗಗಳ ಒಕ್ಕೂಟ ಹಾಗೂ ಪಕ್ಷದ ಜಂಟಿ ಆಶ್ರಯದಲ್ಲಿ ಸಮಾವೇಶ ಮಾಡುವಂತೆ ಹೈಕಮಾಂಡ್ ಸೂಚಿಸಿದ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಈ ಸಮಾವೇಶದ ಮುನ್ನೆಲೆಯಲ್ಲಿ ಕಾಣಿಸಿಕೊಳ್ಳೋದಿಕ್ಕೆ ಮುಂದಾಗಿರೋದು ವರದಿಯಾಗಿದೆ. ಸಮಾವೇಶದ ಹೆಸರಲ್ಲಿ ಇದು siddaramaiah ಮತ್ತೆ ಡಿ ಕೆ ಶಿವಕುಮಾರ್ ಬಣದ ಗುದ್ದಾಟವ ಅನ್ನುವಂಥ ಪ್ರಶ್ನೆ ಕೂಡ ಈಗ ಎದ್ದಿದೆ. ಹೈಕಮಾಂಡ್ ಸೂಚನೆಯಂತೆ ಡಿ ಕೆ ಶಿವಕುಮಾರ್ ಹಳೆ ಮೈಸೂರು ಭಾಗದ ಶಾಸಕರ ಸಭೆಯನ್ನ ನಡೆಸಿ ಸಮಾವೇಶದ ರೂಪುರೇಷೆಗಳನ್ನೇ ಬದಲಿಸಿದ್ದಾರೆ ಅಂತ ವರದಿಯಾಗಿದೆ. congress ಪಕ್ಷ, congress ಸಿಎಂ, congress ಗ್ಯಾರಂಟಿ ಅಂತ ಬದಲಾಯಿಸಿ ಅದು siddaramaiah ಶಕ್ತಿ ಪ್ರದರ್ಶನದ ಸಮಾವೇಶ ಅನ್ನುವಂಥ ಗುರುತೇ ಇಲ್ಲದಂತೆ ಮಾಡಲಾಗಿದ್ದು siddaramaiah ಬಣಕ್ಕೆ ನಿರಾಸೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಭಾನುವಾರ ಡಿ ಕೆ ಶಿವಕುಮಾರ್ ನಡೆಸಿದಂಥ ಪೂರ್ವ ಸಿದ್ಧತಾ ಸಭೆಗೆ Hassan ಸಮಾವೇಶದ ಹೊಣೆ ಹೊತ್ತಂತಹ ಯಾವುದೇ ನಾಯಕರು ಬರಲಿಲ್ಲ. ಮತ್ತೆ ಅವರು ಮೈಸೂರಿನಲ್ಲಿ ಸಮಾವೇಶದ ಪೂರ್ವ ಸಿದ್ಧತಾ ಸಭೆಯನ್ನು ನಡೆಸಿರೋದು ವರದಿಯಾಗಿದೆ.
ಅದರ ಹೊರತಾಗಿನೂ Hassan ಸಮಾವೇಶ ತಮ್ಮ ನೇತೃತ್ವದಲ್ಲಿಯೇ ನಡೆಯಲಿದೆ ಅಂತ ಡಿ ಕೆ ಶಿವಕುಮಾರ್ ಖಚಿತವಾಗಿ ಹೇಳಿದ್ದಾರೆ. ಜನರ ಹಿತಕ್ಕಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಸರ್ಕಾರದ ಬಗ್ಗೆ ಸುಳ್ಳು ಆರೋಪ ಮಾಡಿದ್ದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿರುವ ಡಿ ಕೆ ಶಿವಕುಮಾರ್, ನನ್ನ ನೇತೃತ್ವದಲ್ಲಿ Hassan ಸಮಾವೇಶ ನಡೆಯಲಿದೆ, ಎಲ್ಲಾ ಜಿಲ್ಲೆಗಳಲ್ಲೂ ಇದೇ ರೀತಿಯ ಕಾರ್ಯಕ್ರಮವನ್ನು ಮಾಡಲಿದ್ದೀನಿ, ಇದಕ್ಕೆ ಎಐಸಿಸಿ ನಾಯಕರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ, congress ಯಾವಾಗ್ಲೂ ಒಂದೇ ಪಾರ್ಟಿ, ಸಿಎಂ ಜೊತೆಗೆ ಮಾತಾಡಿದ್ದೀನಿ ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ. ಇನ್ನು ಈ ನಡುವೆ ಸಿದ್ದರಾಮಯ್ಯ ಕೂಡ ನೇರವಾಗಿ ಇದು ತಮ್ಮ ಅಭಿಮಾನಿಗಳ ಸಮಾವೇಶ ಅಂತ ಬಿಂಬಿಸೋದಿಕ್ಕೆ ಹೋಗಿಲ್ಲ. ಬದಲಾಗಿ ಸಮಾವೇಶಕ್ಕೆ congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೆ ಪಕ್ಷದ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನು ಕೂಡ ಆಹ್ವಾನಿಸಲಾಗಿದೆ. ಸಮಾವೇಶದಲ್ಲಿ ಪಕ್ಷ ಸಕ್ರಿಯವಾಗಿ ಭಾಗವಹಿಸ್ತಾ ಇದೆ ಅಂತ ಹೇಳಿದ್ದಾರೆ.
ಇವತ್ತು ಜನರಿಗೆ, ಇಡೀ ರಾಜ್ಯದ ಜನರಿಗೆ ಕೃತಜ್ಞತೆಗಳನ್ನು ಹೇಳಬೇಕು ಅಂತೇಳಿ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದಿಂದ ಏರ್ಪಡಿಸಿರ್ತಕ್ಕಂಥ ಸಮಾವೇಶ ಇದು. ಬರೀ ಸ್ವಾಭಿಮಾನಿಗಳ ಒಕ್ಕೂಟ ಅಲ್ಲ ಇದು, ಸರ್ಕಾರ ಮತ್ತು ಸ್ವಾಭಿಮಾನಿಗಳ ಇದು congress ಪಕ್ಷ, ಪ್ರದೇಶ congress ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟ ಜಂಟಿ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದಕ್ಕೆ ಸುರ್ಜೇವಾಲಾ ಅವರನ್ನು ಕೂಡ ಆಹ್ವಾನ ಮಾಡಿದ್ದೀನಿ, ಖರ್ಗೆ ಅವ್ರಿಗೂ ಕೂಡ ಆಹ್ವಾನ ಮಾಡಿದ್ದೀನಿ, ಗೊತ್ತಾಯ್ತಾ? ಅದರಿಂದ ಇವತ್ತು ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ ಇವರು, ಪ್ರದೇಶ congress ಸಮಿತಿ ಅಧ್ಯಕ್ಷರು ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಪಕ್ಷನೂ ಕೂಡ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ.
ಡಿಸೆಂಬರ್ ಐದರಂದು Hassan ದಲ್ಲಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳೋದಕ್ಕೆ ವಿವಿಧ ಪ್ರಗತಿಪರ ಸಂಘಟನೆಗಳು, ಅಹಿಂದ ಒಕ್ಕೂಟಗಳು ನಿರ್ಧಾರ ಮಾಡಿವೆ ಅನ್ನುವಂತಹ ಸುದ್ದಿ ಮೊದಲು ಬಂತು. ಅದ್ರ ಬೆನ್ನಲ್ಲೇನೆ ಇನ್ನೊಂದು ಬೆಳವಣಿಗೆ ಆಗುತ್ತೆ. ಸಮಾವೇಶಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ congress ಹೈಕಮಾಂಡ್ಗೆ ಪತ್ರ ಒಂದು ಹೋಗಿದೆ. ಸಿಎಂ ಸಿದ್ದರಾಮಯ್ಯ congress ಪಕ್ಷಕ್ಕೆ ಸೇರ್ಪಡೆಯಾದ ದಿನದಿಂದಲೂ congress ಪಕ್ಷದ ವೇದಿಕೆ ಮತ್ತು ಪಕ್ಷದ ಚಿಹ್ನೆಯನ್ನ ದೂರ ಇಟ್ಟು ಬೇರೆ ಬೇರೆ ಸಂಘಟನೆಗಳ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ತಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಪಕ್ಷವನ್ನ ದೂರ ಇಟ್ಟು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಪಕ್ಷದ ಚಿಹ್ನಡಿಯಲ್ಲೇ ಮಾಡಿದ್ರೆ ಇದು ಪಕ್ಷಕ್ಕೆ ಮತ್ತಷ್ಟು ಬಲ ತುಂಬ್ತಾ ಇತ್ತು. ಆದ್ರೆ ಪಕ್ಷದ ಯಾವ ವರಿಷ್ಠರು ಕೂಡ ಇದರ ಬಗ್ಗೆ ಗಮನ ಹರಿಸಲಿಲ್ಲ. ಇದೀಗ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯ ಅವರ ಪರವಾಗಿ ಡಿಸೆಂಬರ್ ಐದರಂದು Hassan ದಲ್ಲಿ ಸ್ವಾಭಿಮಾನಿಗಳ ಹೆಸರಿನಲ್ಲಿ congress ಪಕ್ಷ ಮತ್ತೆ ಸರ್ಕಾರವನ್ನ ದೂರ ಇಟ್ಟು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇರೋದು ಬೇಸರದ ಸಂಗತಿ ಅಂತ ಆ ಒಂದು ಪತ್ರದಲ್ಲಿ ಹೇಳಲಾಗಿತ್ತು. ಬೇರೆ ನಾಯಕರು ಕೂಡ ಇದೇ ರೀತಿ ವೈಯಕ್ತಿಕ ಲಾಭಕ್ಕಾಗಿ ಪಕ್ಷವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ congress ಭವಿಷ್ಯ ಏನಾಗಬಹುದು? ಈ ಹಿನ್ನೆಲೆಯಲ್ಲಿ ಪ್ರತ್ಯೇಕ ಸಮಾವೇಶವನ್ನು ಹಮ್ಮಿಕೊಳ್ಳದೆ congress ಪಕ್ಷದ ಚಿಹ್ನೆಯಲ್ಲೇ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸೂಚನೆ ನೀಡಬೇಕು ಅಂತ ಕೋರಲಾಗಿತ್ತು. ಸಮಾವೇಶದ ಸಿದ್ಧತೆಗೆ ಸಭೆಗಳು congress ಪಕ್ಷದ ಕಚೇರಿಯಲ್ಲೇ ನಡೀತಾ ಇವೆ. ಆದ್ರೆ congress ಪಕ್ಷದ ಚಿಹ್ನೆಯಲ್ಲಿ ಸಮಾವೇಶ ನಡೀತಾ ಇಲ್ಲ. ಪಕ್ಷವನ್ನ ದೂರ ಇಟ್ಟು ಈ ರೀತಿಯ ಸಮಾವೇಶ ನಡೆಸುವಂತ ಉದ್ದೇಶ ಏನು ಅಂತ ಆ ಪತ್ರದಲ್ಲಿ ಆಕ್ಷೇಪ ಎತ್ತಲಾಗಿತ್ತು. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಈ ಪತ್ರವನ್ನ ಬರೆದಿದ್ದವ್ರ ಹೆಸರು ಮಾತ್ರ ಇನ್ನೂ ಬಹಿರಂಗ ಆಗಿಲ್ಲ. ಇನ್ನೊಂದ್ ಕಡೆಗೆ ಅದನ್ನ ಅನಾಮಧೇಯ ಪತ್ರ ಅಂತ ಹೇಳೋದು ನಡೆದಿದೆ.
ಮತ್ತು ಆ ಅನಾಮಧೇಯ ಪತ್ರವನ್ನ ಬಿಜೆಪಿ ಅವರೇ congress ಹೈಕಮಾಂಡ್ಗೆ ಯಾಕೆ ಬರ್ದಿರಬಾರ್ದು ಅಂತ ಕೂಡ ಲೇವಡಿ ಮಾಡಲಾಗಿದೆ. ಬಿಜೆಪಿ ಅವರೇ ಯಾಕೆ ಬರ್ದಿರಬಾರ್ದು ಅಂತ ಪರಮೇಶ್ವರ್ ಅವ್ರು ಕೇಳಿದ್ರೆ siddaramaiah ಮತ್ತೆ ಡಿ ಕೆ ಶಿವಕುಮಾರ್ ಅವ್ರ ಮಧ್ಯೆ ತಂದಿಡುವಂತ ಕೆಲಸ ಇದು ಅಂತ ಎಂ ಲಕ್ಷ್ಮಣ್ ಹೇಳಿದ್ದಾರೆ. ಜೆಡಿಎಸ್ ಬಿಜೆಪಿ ಸೇರಿನೇ ಬರ್ದಿರ್ಬೇಕು ಅಂತ ಹೇಳಿದ್ದಾರೆ. ಹೆಸರು ಇಲ್ಲದೆ ಬರ್ದಂತ ಪತ್ರವನ್ನ congress ನದು ಅಂತ ಹೇಗೆ ಹೇಳಲಾಗುತ್ತೆ, ಬೇರೆ ಪಕ್ಷದವರೇ ಬರ್ದಿರಬಹುದು ಅಂತ ಭೈರತಿ ಸುರೇಶ್ ಕೂಡ ಹೇಳಿದ್ದಾರೆ. ಈ ನಡುವೆ ಕುಮಾರಸ್ವಾಮಿ ಈ ಸಮಾವೇಶದ ಬಗ್ಗೆ ಗರಂ ಆಗಿದ್ದಾರೆ. ಯಾವ ಪುರುಷಾರ್ಥಕ್ಕೆ ಸಮಾವೇಶವನ್ನ ನಡೆಸಲಾಗ್ತಾ ಇದೆ ಅಂತ ಅವ್ರು ಕೇಳಿದ್ದಾರೆ. ಎಲ್ಲಾ ಸಮುದಾಯದವರನ್ನ ಸೇರಿಸಿ ಪಕ್ಷದ ವೇದಿಕೆಯಡಿ ಸಮಾವೇಶವನ್ನ ನಡೆಸಲಾಗ್ತಾ ಇದೆ ಅಂತ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಆದ್ರೆ ಯಾವ ಪುರುಷಾರ್ಥಕ್ಕೆ ಈ ಅಹಿಂದ ಸಮಾವೇಶವನ್ನ ನಡೆಸ್ತೀರಿ ಅಂತ ಕೇಳಿರುವಂತಹ ಕುಮಾರಸ್ವಾಮಿ ಅವರಿಗೆ ಚಲುವರಾಯಸ್ವಾಮಿ ಅವರು ಖಡಕ್ ಆಗಿ ಉತ್ತರ ಕೊಟ್ಟಿದ್ದಾರೆ. ಬಿಜೆಪಿ ಮತ್ತೆ ಜೆಡಿಎಸ್ ನವರು ಬೀದಿಯಲ್ಲಿ ನಿಂತು ಚರ್ಚೆ ಮಾಡ್ತಾ ಇರೋದಕ್ಕೆ ವೇದಿಕೆಯಲ್ಲಿ ಉತ್ತರ ಕೊಡೋದಕ್ಕೆ ಈ ಒಂದು ಸಮಾವೇಶವನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಇನ್ನೊಂದ್ ಕಡೆಗೆ ಎಚ್ ವಿಶ್ವನಾಥ್ ಈ ಸಮಾವೇಶದ ಬಗ್ಗೆ ತಕರಾರು ತೆಗೆದಿದ್ದು siddaramaiah ಅವರಿಗೆ ಸಂಕಟ ಬಂದಾಗ ಅಹಿಂದ ನೆನಪಾಗುತ್ತೆ ಅಂತ ಹೇಳಿದ್ದಾರೆ. Hassan ದ ಸ್ವಾಭಿಮಾನಿ ಸಮಾವೇಶ ಯಾರಿಗಾಗಿ ಅಂತ ಎಚ್ ವಿಶ್ವನಾಥ್ ಪ್ರಶ್ನೆ ಮಾಡಿದ್ದಾರೆ. Hassan ಸಮಾವೇಶ ಯಾರನ್ನ ಎದುರಿಸೋಕ್ ಮಾಡ್ತಾ ಇದ್ದೀರಿ? ಮೂವತ್ ಮೂವತ್ತು ತಿಂಗಳ ಅಧಿಕಾರ ತೀರ್ಮಾನದ ಪ್ರಕಾರ siddaramaiah ಅವರು ಇನ್ನೇನ್ ಕೆಲವೇ ತಿಂಗಳಾದ ಮೇಲೆ ಅಧಿಕಾರ ತ್ಯಾಗ ಮಾಡಬೇಕು, ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಬಿಟ್ಕೊಡ್ಬೇಕು, ಅದಕ್ಕೆ ಅವಕಾಶ ಆಗದಿರ್ಲಿ ಅಂತ ಡಿ ಕೆ she ಅವರನ್ನ ಹೆದರ್ಸ್ತಾ ಇದ್ದೀರೋ ಅಥವಾ congress ಇನ ಹೈಕಮಾಂಡ್ ಅನ್ನ ಹೆದರ್ಸ್ತಾ ಇದ್ದೀರೋ? ಈ ಸಮಾವೇಶದಿಂದ ಯಾವ ಸಂದೇಶವನ್ನ ಕೊಡೋದಿಕ್ಕೆ ಹೊರಟಿದ್ದೀರಿ ಅಂತ ವಿಶ್ವನಾಥ್ ಪ್ರಶ್ನೆ ಮಾಡಿದ್ದಾರೆ. ಈಗ ಇನ್ನೊಂದ್ ಕಡೆಗೆ ಕುರ್ಚಿ ಉಳಿಸ್ಕೊಳ್ಳೋದಿಕ್ಕೆ siddaramaiah ಅವರು Hassan ದಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನ ನಡೆಸ್ತಾ ಇದ್ದಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಟೀಕೆ ಮಾಡಿದ್ದಾರೆ. ವೈಯಕ್ತಿಕ ಲಾಭಕ್ಕಾಗಿ ಸಿಎಂ ಸಮಾವೇಶವನ್ನ ನಡೆಸ್ತಿದ್ದಾರೆ, ತಮ್ಮ ಸ್ಥಾನವನ್ನ ಬಲಪಡಿಸೋದಿಕ್ಕೆ ತಮ್ಮದೇ ಪಕ್ಷಕ್ಕೆ ಸಂದೇಶ ರವಾನಿಸೋದಿಕ್ಕೆ ಹೊರಟಿದ್ದಾರೆ. ರಾಷ್ಟ್ರೀಯ ನಾಯಕರ ಗಮನ ಸೆಳೆಯುವಂತಹ ಉದ್ದೇಶದಿಂದ ರ್ಯಾಲಿಯನ್ನ ನಡೆಸ್ತಾ ಇದ್ದು ಈ ಸಮಾವೇಶ ಅವ್ರ ಶಕ್ತಿ ಪ್ರದರ್ಶನವಾಗಿದೆ. ನಮ್ಮ ದೃಷ್ಟಿಯಲ್ಲಿ ಈ ರ್ಯಾಲಿ congress ಹೈಕಮಾಂಡ್ಗೆ ಸಂದೇಶ ರವಾನಿಸುವಂತ ಸಲುವಾಗಿನೇ ಹೊರತು ಜೆಡಿಎಸ್ ಅಥವಾ ಬಿಜೆಪಿ ಪಕ್ಷಗಳಿಗಲ್ಲ ಅಂತ ನಿಖಿಲ್ ಹೇಳಿದ್ದಾರೆ. siddaramaiah ಮತ್ತು ಡಿ ಕೆ ಶಿವಕುಮಾರ್ ಬಣದ ನಡುವಿನ ಸಂಘರ್ಷ ಏನು ಹೊಸದಲ್ಲ. ಆದ್ರೆ ಉಪಚುನಾವಣೆ ಹೊತ್ತಿನಲ್ಲಿ ಅದನ್ನೆಲ್ಲ ಬದಿಗಿಟ್ಟು ಸಂಘಟಿತ ಹೋರಾಟ ಕಂಡು ಬಂದಿತ್ತು. ಒಂದ್ ಹಂತದಲ್ಲಿ ಹೈಕಮಾಂಡ್ ನೀಡಿದಂತಹ ಎಚ್ಚರಿಕೆ ಫಲ ಕೊಟ್ಟ ಹಾಗಿತ್ತು. ಈಗ ಇತ್ತೀಚೆಗೆ ಖರ್ಗೆ ಅವರು ಕೂಡ ಬಹಿರಂಗವಾಗಿ ಇಬ್ಬರು ನಾಯಕರಿಗೆ ಒಗ್ಗಟ್ಟಿನ ಪಾಠ ಹೇಳಿದ್ರು. ಆದ್ರೆ ಈಗ ಸಮಾವೇಶದ ಹೆಸರಿನಲ್ಲಿ ನಡೀತಾ ಇರೋದೇನು? ಉಪಚುನಾವಣೆಯಲ್ಲಿ ಮೂರ್ ಸ್ಥಾನ ಗೆದ್ದಿದ್ದಕ್ಕೆ ಸಮಾವೇಶ ಮಾಡೋದಿದ್ರೆ ಮಾಡ್ಲಿ, ಸಿಎಂ ವಿರುದ್ಧ ಸರ್ಕಾರದ ವಿರುದ್ಧ ನಡೆದಂತ ಅಪಪ್ರಚಾರಕ್ಕೆ ಉತ್ತರ ಕೊಡೋದು ಉದ್ದೇಶ ಆಗಿದ್ರೆ ಅದನ್ನು ಮಾಡ್ಲಿ, ಜನರಿಗೆ ಧನ್ಯವಾದ ಹೇಳಿ ನಿಮಗಾಗಿ ಇನ್ನಷ್ಟು ಮತ್ತಷ್ಟು ಕೆಲಸ ಮಾಡ್ತೀವಿ ಅಂತ ಭರವಸೆಯನ್ನ ಕೊಡ್ಲಿ. ಅದನ್ನ ಬಿಟ್ಟು ಜನ ಕೊಟ್ಟಿರುವಂತಹ ಜನಾದೇಶ ಹಾಗೂ ಆಶೀರ್ವಾದವನ್ನ ಬಣ ರಾಜಕೀಯ ಮಾಡೋದಕ್ಕೆ ಬಳಸೋದು ಸರಿಯಲ್ಲ. ಸರ್ಕಾರಕ್ಕೆ ಇನ್ನೂ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇದೆ. ಅಭಿವೃದ್ಧಿ ಕೆಲಸಗಳಿಗೆ ಚುರುಕು ಮುಟ್ಟಿಸಬೇಕಾಗಿದೆ, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕಾಗಿದೆ, ಲೋಪದೋಷಗಳನ್ನ ಸರಿಪಡಿಸ್ಕೊಂಡು ಮುಂದೆ ರಾಜ್ಯದ ಜನರು ಸ್ಮರಿಸುವಂತ ಕೆಲಸ ಮಾಡಬೇಕಾಗಿದೆ. ಅದನ್ನ ಬಿಟ್ಟು ಜನ ಕೊಟ್ಟಿರುವಂತಹ ಅಧಿಕಾರವನ್ನ ಸಮರ್ಥವಾಗಿ ನಿಭಾಯಿಸಬೇಕಾಗಿರುವಂತಹ congress ತನ್ನ ಕಾಲ್ ಮೇಲೆ ತಾನೇ ಕಲ್ಲು ಹಾಕೊಳ್ಳುವಂತ ಕೆಲಸ ಮಾಡಬಾರ್ದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.